ತಮ್ಗೆ ಗೊತ್ತಿದ್ದಂಗೆ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರು ಹೊಂದಿದಂತ ನಮ್ಮ ವಿಧಾನಸಭೆ ಕ್ಷೇತ್ರ ಒಬ್ಬ ಎಂ ಎಲ್ ಎಗೂ ನಮ್ಮ ನಮ್ಮ ಪ್ರಶ್ನೆಯನ್ನು ಎತ್ತುವಂತ ಒಂದು ಯಾವುದೇ ಒಂದು ಒಂದು ಕಿಂಚಿತ್ತು ಅವ್ರಿಗೇನು ಕರುಣೆನೂ ಬರಲಿಲ್ಲ. ನಾವು ಸುಮಾರು ಹದಿನೇಳು ವರ್ಷಗಳ ಮುಖಾಂತರ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತೇ ಈ ಹೋರಾಟ ಕೊನೆ ಆಗ್ಬೇಕು, ಇವತ್ತೇ ಈ ಬೆಂಗಳೂರು ಹೋರಾಟ ಕೊನೆ ಆಗ್ಬೇಕು, ಇವತ್ತೇ ಈ ಬೆಂಗಳೂರು ಬೆಳಗಾವಿಗೆ ಹೋಗುವಂತ ಹೋರಾಟ ಕೊನೆ ಆಗ್ಬೇಕು. ಇನ್ನು ಮುಂದೆ ನಮ್ಮ ಹೋರಾಟ ಏನಿದ್ರು ಅಂಬೇಡ್ಕರ್ ನಂಬಿ ನಮ್ ಬರೆದಿರ್ತಕ್ಕಂಥ ಸಂವಿಧಾನದ ಮೇಲೆ ಇಟ್ಕೊಂಡು ನಾವು ಮುಂದಿನ ಹೋರಾಟಕ್ಕೆ ಕಾನೂನಿನ ಅಡಿಪಾಯ ನೀಡುವಲ್ಲಿ ಎಲ್ಲರೂ ಸನ್ನದ್ಧರಾಗ್ಬೇಕನ್ನುವಂತ ಮನವಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಇನ್ನೊಮ್ಮೆ ಪೊಲೀಸ್ ಸಿಬ್ಬಂದಿಗೆ ಮನವಿ ಮಾಡ್ತಿದ್ವಿ, ಐದು ಗಂಟೆಗೆ ನಾವು ರೋಡ್ಗೆ ಇಳಿಯುವಂತ ಒಂದು ಎಲ್ಲದಕ್ಕೂ ರೋಡ್ಗೆ ಇಳಿಯುವಂತ ತಯಾರಿಯಲ್ಲಿ ನಾವಿದ್ದೇವೆ. ದಯವಿಟ್ಟು ಸಿಬ್ಬಂದಿಯವರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇನ್ನೊಮ್ಮೆ ಮನವಿಯನ್ನು ಮಾಡಿ, ಇಲ್ಲ ಅವರಿಗೆ ವಿನಂತಿಯನ್ನು ಮಾಡಿ, ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ಕೇವಲ ಎರಡೇ ಎರಡು ಬೇಡಿಕೆಗಳಲ್ಲಿ ಒಂದಾದ್ರೂ ಈಡೇರಿಸಿ ಅಂತ ಈಡೇರಿಸ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ರೆ ನಾವು ಈ ಹೋರಾಟವನ್ನು ಕೀಳ್ತೇವೆ. ಇಲ್ಲ ಅಂದ್ರ ಈ ಹೋರಾಟ ಇದು ಒಂದು ಮಾಡು ಇಲ್ಲವೇ ಮಡಿ ಕೊನೆ ಹಂತ. ಈ ಹೋರಾಟ ಈ ಬೆಂಗಳೂರಲ್ಲಿ ಇವತ್ತೇ ಕೊನೆ ಆಗ್ಬೇಕು. ಇನ್ನು ಮುಂದೆ ಯಾರು ನಮಗೂ ಹೆಂಡ್ರು ಮಕ್ಕಳು ಎಲ್ಲರೂ ಇದ್ದಾರೆ, ಬಿಟ್ಟು ಬಿಟ್ಟು ಬಂದು ಬಂದು ಸಾಕಾಗಿದೆ. ಹದಿನೇಳು ವರ್ಷಗಳ ಕಾಲ ಸುಮಾರು ನಿರಂತರವಾಗಿ ಎಷ್ಟು ಸಾವು ಬದುಕಿನ ಮಧ್ಯೆ ಕೆಲವೊಂದು we are ಡಬ್ಲ್ಯೂಗಳು, ನಮ್ಮ we are W ಮತ್ತು you are W M R W ಕಾರ್ಯಕರ್ತರು ಸಾವನ್ನು ಹೊಂದಿದಾಗ ಖಾಲಿ ಐವತ್ತು ಸಾವಿರ ರೂಪಾಯಿ ರೀ. ಈಗಾಗಲೇ ಸಚಿವರು ಎಂ ಎಲ್ ಎ ಇರ್ತಕ್ಕಂಥವ್ರು ನಾಯಿ ನಾಯಿಯನ್ನು ತೊಳಿಲಿಕ್ಕೆ ಒಂದು ತಿಂಗಳಿಗೆ ಒಂದು ವಾರಕ್ಕೆ.